ನಮಸ್ಕಾರ ಫ್ರೆಂಡ್ಸ್, MHP world ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇನ್ ಮುಂದೆ ವೇಟಿಂಗಿಗೆ ಹೇಳಿ ಗುಡ್ ಬೈ. ನಿಮ್ಮ ಹಣ ನಿಮ್ಮ Bank ಅಕೌಂಟ್ಗೆ ಒಂದೇ ದಿನದಲ್ಲಿ, ಹೌದು, ಕೇವಲ ಒಂದೇ ದಿನದಲ್ಲಿ ನಿಮ್ಮ ಹಣ ನಿಮ್ಮ Bank ಅಕೌಂಟ್ಗೆ ಕ್ರೆಡಿಟ್ ಆಗುತ್ತದೆ. ನಂಬಲು ಅಸಾಧ್ಯವಾದರೂ ಇದು ನಿಜ. ಸೊ ಹಾಗಾದರೆ ಯಾರ ಹಣ, ಯಾವ ಹಣ ಒಂದೇ ದಿನದಲ್ಲಿ Bank ಅಕೌಂಟ್ಗೆ ಜಮಾ ಆಗುತ್ತದೆ ಅಂತ ಯೋಚನೆ ಮಾಡ್ತಿದ್ದೀರಾ? Don't worry friends, ಯಾವ ಹಣ ಯಾರ ಹಣ ಒಂದೇ ದಿನದಲ್ಲಿ Bank ಅಕೌಂಟ್ಗೆ ಜಮಾ ಆಗುತ್ತದೆ ಅಂತ ಈ ವಿಡಿಯೋದಲ್ಲಿ ಮುಂದೆ ನೋಡೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ಈ ವಿಡಿಯೋನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನ ಮರೆಯದೆ ಪ್ರೆಸ್ ಮಾಡಿ. ಬನ್ನಿ ಫ್ರೆಂಡ್ಸ್, ಯಾವ ಹಣ ಯಾರ ಹಣ ಒಂದೇ ದಿನದಲ್ಲಿ Bank ಅಕೌಂಟ್ಗೆ ಜಮಾ ಆಗುತ್ತದೆ ಅಂತ ನೋಡೋಣ. ಸೊ ಫ್ರೆಂಡ್ಸ್, ಇಲ್ಲಿ ಒಂದು ಸನ್ನಿವೇಶವನ್ನ ಇಮ್ಯಾಜಿನ್ ಮಾಡ್ಕೊಳ್ಳಿ. ರಮೇಶ್ ಅನ್ನುವ ವ್ಯಕ್ತಿ ಹೇಮಂತ್ ಅನ್ನುವ ವ್ಯಕ್ತಿಗೆ 1 ಲಕ್ಷ ರೂಪಾಯಿಗಳನ್ನ ಕೊಡಬೇಕು ಅಂತ. ಸೊ ರಮೇಶನು ಹೇಮಂತನಿಗೆ ಕೊಡಬೇಕಾದಂತಹ 1 ಲಕ್ಷ ರೂಪಾಯಿಗಳನ್ನ ಚೆಕ್ ಮೂಲಕ ಕೊಡಬೇಕು ಅಂತ ಡಿಸೈಡ್ ಮಾಡಿ 1 ಲಕ್ಷ ರೂಪಾಯಿಗಳ ಚೆಕ್ ಅನ್ನ ಹೇಮಂತನಿಗೆ ಕೊಡುತ್ತಾನೆ. ಸೊ ಫ್ರೆಂಡ್ಸ್, ಇಲ್ಲಿ ಹೇಮಂತ್ ರಮೇಶನ್ ಕೊಟ್ಟಂತಹ 1 ಲಕ್ಷ ರೂಪಾಯಿಗಳ ಚೆಕ್ ಅನ್ನ ತಾನು ಅಕೌಂಟ್ ಅನ್ನ ಹೊಂದಿರುವಂತಹ ಬ್ಯಾಂಕಿಗೆ ಹೋಗಿ ಅಮೌಂಟ್ ಕ್ಲಿಯರೆನ್ಸ್ಗೆ ಚೆಕ್ ಅನ್ನ ಕೊಡುತ್ತಾನೆ. ಸೊ ಇಲ್ಲಿ ಹೇಮಂತ್ ಕೊಟ್ಟಂತಹ ಚೆಕ್ ಅನ್ನ Bank ರಿಸೀವ್ ಮಾಡಿಕೊಂಡು 3-4 ಡೇಸ್ ಆದ್ಮೇಲೆ ಬನ್ನಿ, ನಿಮ್ಮ ಅಕೌಂಟ್ಗೆ ಹಣ ಜಮಾ ಆಗುತ್ತದೆ ಅಂತ ಹೇಮಂತನಿಗೆ ಬ್ಯಾಂಕ್ನವರು ಹೇಳಿ ಕಳಿಸುತ್ತಾರೆ. ಸೊ ಫ್ರೆಂಡ್ಸ್, ಇಲ್ಲಿ ಹೇಮಂತನಿಗೆ ಎಮರ್ಜೆನ್ಸಿ ಇರುವುದರಿಂದ ಹಣದ ಅವಶ್ಯಕತೆ ತುಂಬಾನೇ ಇರುತ್ತದೆ. ಸೊ ಹಾಗಾಗಿ ಹೇಮಂತನಿಗೆ ಅರ್ಜೆಂಟ್ ಆಗಿ ಹಣದ ಅವಶ್ಯಕತೆ ಇರುತ್ತದೆ. ಬಟ್ ಫ್ರೆಂಡ್ಸ್, ಇಲ್ಲಿ ಬ್ಯಾಂಕಿನವರು ಹೇಮಂತನಿಗೆ ಚೆಕ್ ಕ್ಲಿಯರ್ ಆಗಲು 3 to 4 days ಬೇಕಾಗುತ್ತದೆ ಅಂತ ಹೇಳುತ್ತಾರೆ. ಇದರಿಂದ ಹಣದ ಅವಶ್ಯಕತೆಯಲ್ಲಿ ಇರುವಂತಹ ಹೇಮಂತನಿಗೆ ತುಂಬಾನೇ ಕಷ್ಟವಾಗುತ್ತದೆ. ಸೊ ಈ ಸಂದರ್ಭದಲ್ಲಿ ಹೇಮಂತನಿಗೆ ಯಾವುದೇ ಆಪ್ಷನ್ ಇಲ್ಲ. ಒಂದು 3 to 4 days wait ಮಾಡಲೇಬೇಕು ಚೆಕ್ ಕ್ಲಿಯರ್ ಆಗುವವರೆಗೂ. ಇಲ್ಲವಾದರೆ ಬೇರೆ ಯಾರಾದರೂ ಹತ್ತಿರ ಹೇಮಂತನು ಹಣವನ್ನ ಸಾಲವಾಗಿ ಪಡೆಯಬೇಕು. ಸೊ ಫ್ರೆಂಡ್ಸ್, ಇಂತಹ ಸಂದರ್ಭದಲ್ಲಿ ಹೇಮಂತನಿಗೆ ರಮೇಶನ್ ಕೊಟ್ಟಂತಹ 1 ಲಕ್ಷ ರೂಪಾಯಿಗಳ ಚೆಕ್ ಒಂದೇ ದಿನದಲ್ಲಿ ಕ್ಲಿಯರ್ ಆಗಿ ಹೇಮಂತನ Bank ಅಕೌಂಟ್ಗೆ ಅದೇ ದಿನ ಜಮಾ ಆಗಿದ್ದರೆ ಹೇಮಂತನಿಗೆ ತುಂಬಾನೇ ಅನುಕೂಲವಾಗುತ್ತಿತ್ತಲ್ವಾ? ಹೌದು ಫ್ರೆಂಡ್ಸ್, ಈ ಚೆಕ್ ಕ್ಲಿಯರೆನ್ಸ್ಗಳಲ್ಲಿ ಆಗುವಂತಹ ತೊಂದರೆಗಳನ್ನ ಮತ್ತು ಡಿಲೇಯನ್ನ ತಪ್ಪಿಸಲು RBI ಅಂದ್ರೆ Reserve Bank of India ಒಂದು ಮಹತ್ವವಾದಂತಹ ಬದಲಾವಣೆಯನ್ನ ಬ್ಯಾಂಕಿಂಗ್ ಸಿಸ್ಟಮ್ ನಲ್ಲಿ ಇಂಟ್ರೊಡ್ಯೂಸ್ ಮಾಡಿದೆ. ಮತ್ತು RBI ತಂದಿರುವಂತಹ ಈ ಬದಲಾವಣೆ ಇದೇ ಅಕ್ಟೋಬರ್ 4ರಿಂದ ಜಾರಿಯಾಗಿದೆ. ಹೌದು ಫ್ರೆಂಡ್ಸ್, RBI introduce ಮಾಡಿರುವಂತಹ ಈ ಬದಲಾವಣೆಯಿಂದ ಗ್ರಾಹಕರುಗಳಿಗೆ ತುಂಬಾ ಅಂದ್ರೆ ತುಂಬಾನೇ ಅನುಕೂಲವಾಗುತ್ತದೆ. ಸೊ ಫ್ರೆಂಡ್ಸ್, ಈ ಹೊಸ ಬದಲಾವಣೆಯಿಂದ ಸಂಜೆ 7 ಗಂಟೆಯ ಒಳಗಾಗಿ ಗ್ರಾಹಕರ ಅಕೌಂಟ್ಗೆ ಹಣ ಜಮಾ ಆಗುತ್ತದೆ. ಸೊ ಫ್ರೆಂಡ್ಸ್, ಇನ್ನು ಮುಂದೆ ನೀವು Bank ಚೆಕ್ ಕ್ಲಿಯರ್ ಆಗಲು 3 to 4 days wait ಮಾಡುವಂತಹ ಅವಶ್ಯಕತೆ ಇರುವುದಿಲ್ಲ. ಅಂದರೆ ನೀವೇನಾದರೂ ಬೆಳಗ್ಗೆ 11 ಗಂಟೆಗೆ ಚೆಕ್ ಅನ್ನ ನೀವು ಅಕೌಂಟ್ ಅನ್ನು ಹೊಂದಿರುವಂತಹ ಬ್ಯಾಂಕಿಗೆ ನೀಡಿದರೆ ಅದೇ ದಿನ ಸಂಜೆ 7 ಗಂಟೆಯ ಒಳಗಾಗಿ ಸಂಬಂಧಪಟ್ಟಂತಹ Bank ಆ ಚೆಕ್ ಅನ್ನ ಕ್ಲಿಯರ್ ಮಾಡಿ ನಿಮ್ಮ Bank ಅಕೌಂಟ್ಗೆ ಹಣವನ್ನ ಜಮಾ ಮಾಡಲೇಬೇಕು. In case friends, bank cheque ಅನ್ನ ಅದೇ ದಿನ ಕ್ಲಿಯರ್ ಮಾಡಲಿಲ್ಲ ಅಂದ್ರೆ ಬೈ ಡಿಫಾಲ್ಟ್ ಆಗಿ ಸಿಸ್ಟಮ್ ಆಟೋಮೆಟಿಕ್ ಆಗಿ ಚೆಕ್ ಅನ್ನ ಅಕ್ಸೆಪ್ಟ್ ಮಾಡುತ್ತದೆ ಮತ್ತು ಆಟೋಮೆಟಿಕ್ ಆಗಿ ಅದೇ ದಿನ ನಿಮ್ಮ ಅಕೌಂಟ್ಗೆ ಹಣ ಜಮಾ ಆಗುತ್ತದೆ. ಸೊ ನೋಡಿ ಫ್ರೆಂಡ್ಸ್, ಇಲ್ಲಿ ಬ್ಯಾಂಕ್ಗಳು ಈ ರೀತಿಯ ಚೆಕ್ಗಳನ್ನ ಕ್ಲಿಯರ್ ಮಾಡಲು Cheque Truncation System ಅನ್ನುವ ಒಂದು ವ್ಯವಸ್ಥೆಯನ್ನು ಹೊಂದಿವೆ. ಸೊ ನೋಡಿ ಫ್ರೆಂಡ್ಸ್, ಈ ಹೊಸ ಬದಲಾವಣೆ ಜಾರಿ ಆಗುವುದಕ್ಕಿಂತ ಮುಂಚೆ ಬ್ಯಾಂಕ್ಗಳು Cheque Truncation System ಅಡಿಯಲ್ಲಿ 3 ಹಂತಗಳಲ್ಲಿ, ಅಂದರೆ ಬೆಳಗ್ಗೆ, ಮಧ್ಯಾಹ್ನ ಮತ್ತು ಸಂಜೆ, ಈ 3 ಹಂತಗಳಲ್ಲಿ ಚೆಕ್ಗಳನ್ನ ಸ್ಕ್ಯಾನ್ ಮಾಡಿ ಸಂಬಂಧಪಟ್ಟಂತ ಬ್ಯಾಂಕುಗಳಿಗೆ ಕ್ಲಿಯರೆನ್ಸ್ಗಾಗಿ ಕಳಿಸಿಕೊಡ್ತಾ ಇದ್ದವು. ಸೊ ಈ ರೀತಿಯಾಗಿ ಚೆಕ್ಗಳನ್ನ ಸ್ಕ್ಯಾನ್ ಮಾಡಿ 3 ಹಂತಗಳಲ್ಲಿ ಸಂಬಂಧಪಟ್ಟಂತ ಬ್ಯಾಂಕ್ಗಳಿಗೆ ಕ್ಲಿಯರೆನ್ಸ್ಗೆ ಕೊಡುವುದರಿಂದ ಚೆಕ್ಗಳನ್ನ ಕ್ಲಿಯರ್ ಮಾಡಲು ಬ್ಯಾಂಕುಗಳಿಗೆ ತುಂಬಾನೇ ಟೈಮ್ ಹಿಡಿತಾ ಇತ್ತು. ಸೊ ಈ ರೀತಿಯ ವಿಳಂಬದಿಂದಾಗಿ ಎಮರ್ಜೆನ್ಸಿ ಟೈಮ್ನಲ್ಲಿ ಕಸ್ಟಮರ್ಗಳಿಗೆ ಹಣದ ಅವಶ್ಯಕತೆ ಇದ್ದ ಸಂದರ್ಭದಲ್ಲಿ ತುಂಬಾ ಅಂದ್ರೆ ತುಂಬಾನೇ ತೊಂದರೆ ಆಗ್ತಾ ಇತ್ತು. ಸೊ ಇಲ್ಲಿ ಕಸ್ಟಮರ್ಗಳಿಗೆ ಈ ರೀತಿಯಾಗಿ ಆಗುವಂತಹ ತೊಂದರೆಗಳನ್ನ ಮತ್ತು ಹಣಕಾಸಿನ ತೊಂದರೆಯನ್ನ ತಪ್ಪಿಸಲು RBI ಈ Cheque Truncation System ಅಡಿಯಲ್ಲಿ ಹೊಸ ಬದಲಾವಣೆಯನ್ನ ಅಕ್ಟೋಬರ್ 4ರಿಂದ ಜಾರಿ ಮಾಡಿದೆ ಮತ್ತು ಈ ಬದಲಾವಣೆ 2 ಹಂತಗಳಲ್ಲಿ ಜಾರಿ ಆಗ್ತಾ ಇದೆ. ಸೊ ಈ ಹೊಸ ಬದಲಾವಣೆಯಿಂದ ಮೊದಲನೇ ಹಂತದಲ್ಲಿ ಅಂದರೆ ಅಕ್ಟೋಬರ್ 4ರಿಂದ ಬ್ಯಾಂಕ್ಗಳು ಪ್ರತಿ ಗಂಟೆಗೊಮ್ಮೆ, ಅಂದರೆ ಈ ಮುಂಚಿನ 3 ಹಂತಗಳ ಬದಲಾಗಿ ಪ್ರತಿ ಗಂಟೆಗೊಮ್ಮೆ ಚೆಕ್ಗಳನ್ನ ಸ್ಕ್ಯಾನ್ ಮಾಡಿ ಸಂಬಂಧಪಟ್ಟಂತಹ ಬ್ಯಾಂಕುಗಳಿಗೆ ಕ್ಲಿಯರೆನ್ಸ್ಗಾಗಿ ಕಳಿಸಿಕೊಡಬೇಕು. ಮತ್ತು ಈ ರೀತಿ ಕ್ಲಿಯರೆನ್ಸ್ಗೆ ಚೆಕ್ಗಳನ್ನ ರಿಸೀವ್ ಮಾಡಿದಂತಹ ಬ್ಯಾಂಕ್ಗಳು ಅದೇ ದಿನ ಸಂಜೆ 7 ಗಂಟೆ ಒಳಗಾಗಿ ಆ ರೀತಿಯ ಚೆಕ್ಗಳನ್ನ ಅಕ್ಸೆಪ್ಟ್ ಮಾಡಿ ಹಣವನ್ನ ಡೆಪಾಸಿಟ್ ಮಾಡಬೇಕು. ಇನ್ ಕೇಸ್ ಈ ತರ ಸಿಸ್ಟಮ್ನಲ್ಲಿ ಬ್ಯಾಂಕ್ಗಳು ಅದೇ ದಿನ ಸಂಜೆ 7 ಗಂಟೆ ಒಳಗಾಗಿ ಚೆಕ್ಗಳನ್ನ ಕ್ಲಿಯರ್ ಮಾಡಲಿಲ್ಲ ಅಂದ್ರೆ ಸಿಸ್ಟಮ್ ಬೈ ಡಿಫಾಲ್ಟ್ ಆಗಿ ಆ ಚೆಕ್ಗಳನ್ನ ಅಕ್ಸೆಪ್ಟ್ ಅಂತ ಕನ್ಸಿಡರ್ ಮಾಡಿಕೊಂಡು ರಿಸ್ಪೆಕ್ಟಿವ್ ಕಸ್ಟಮರ್ಸ್ಗಳಿಗೆ ಹಣವನ್ನ ಜಮಾ ಮಾಡುತ್ತವೆ. ಇನ್ನು RBI introduce ಮಾಡ್ತಿರುವಂತಹ ಬದಲಾವಣೆಯ ಎರಡನೇ ಹಂತ ಜನವರಿ 3, 2026ರಿಂದ ಜಾರಿಯಾಗಲಿದ್ದು, ಈ ಎರಡನೇ ಹಂತದಲ್ಲಿ ಬ್ಯಾಂಕ್ಗಳು ಅದೇ ದಿನ ಸಂಜೆ 7 ಗಂಟೆಯ ಒಳಗಾಗಿ ಕ್ಲಿಯರೆನ್ಸ್ ಮಾಡುವ ಬದಲು ಪ್ರತಿ 3 ಗಂಟೆಗೊಮ್ಮೆ ಚೆಕ್ಗಳನ್ನ ಕ್ಲಿಯರ್ ಮಾಡಿ ಅಕ್ಸೆಪ್ಟ್ ಮಾಡಬೇಕು. ಇದರಿಂದಾಗಿ ಜನವರಿ 3, 2026ರಿಂದ ಕಸ್ಟಮರ್ಗಳು ಬೆಳಗ್ಗೆ ಕೊಟ್ಟಂತಹ ಚೆಕ್ ಸಂಜೆ ಕ್ಲಿಯರ್ ಆಗಿ ತಮ್ಮ ಅಕೌಂಟ್ಗೆ ಜಮಾ ಆಗುವವರೆಗೂ ವೇಟ್ ಮಾಡುವ ಅವಶ್ಯಕತೆ ಇರುವುದಿಲ್ಲ. ಸೊ ಜನವರಿ 3, 2026ರಿಂದ ಕಸ್ಟಮರ್ಗಳು ಬ್ಯಾಂಕಿಗೆ ಚೆಕ್ ಅನ್ನ ಕ್ಲಿಯರೆನ್ಸ್ಗಾಗಿ ಕೊಟ್ಟಂತಹ ಟೈಮಿನಿಂದ ಮುಂದಿನ 3 ಗಂಟೆ ಒಳಗಾಗಿ ತಮ್ಮ ಅಕೌಂಟಿನಲ್ಲಿ ಹಣವನ್ನ ಪಡೆಯಬಹುದು. ಸೊ ಈ ಅಕ್ಟೋಬರ್ 4ರಿಂದ ಜಾರಿಯಾಗಿರುವಂತಹ ಮೊದಲನೇ ಹಂತದಲ್ಲಿ ಬ್ಯಾಂಕ್ಗಳು ಕಸ್ಟಮರ್ ಬ್ಯಾಂಕಿಗೆ ಚೆಕ್ ಅನ್ನ ಕ್ಲಿಯರೆನ್ಸ್ಗಾಗಿ ನೀಡಿದಾಗ ಇಮಿಡಿಯೇಟ್ ಆಗಿ ಬ್ಯಾಂಕ್ಗಳು ಸಂಬಂಧಪಟ್ಟಂತಹ ಬ್ಯಾಂಕ್ಗಳಿಗೆ ಆ ಚೆಕ್ ಅನ್ನ ಕ್ಲಿಯರೆನ್ಸ್ಗೆ ಕಳಿಸಿಕೊಡಬೇಕು. ಸೊ ಈ ವರ್ಕ್ ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 4 ಗಂಟೆವರೆಗೆ ನಿರಂತರವಾಗಿ ನಡೆಯುತ್ತಾ ಇರುತ್ತದೆ. ಇದರಿಂದ ಚೆಕ್ಗೆ ಸಂಬಂಧಪಟ್ಟಂತಹ ಬ್ಯಾಂಕ್ಗಳು ಪ್ರತಿ 1 ಗಂಟೆಗೆ ಚೆಕ್ಗಳನ್ನ ಕ್ಲಿಯರ್ ಮಾಡಿ ಹಣವನ್ನ ಸೆಟಲ್ಮೆಂಟ್ ಮಾಡುತ್ತವೆ. ಅಂದರೆ ಚೆಕ್ ಅನ್ನ ಕ್ಲಿಯರೆನ್ಸ್ಗೆ ಕೊಟ್ಟಂತ ಕೆಲವೇ ಕೆಲವು ಗಂಟೆಗಳಲ್ಲಿ ಹಣ ಕಸ್ಟಮರ್ ಅಕೌಂಟ್ಗೆ ಜಮಾ ಆಗುತ್ತದೆ. ಸೊ ಫ್ರೆಂಡ್ಸ್, RBI introduce ಮಾಡ್ತಿರುವಂತಹ ಈ ಚೆಕ್ ಕ್ಲಿಯರೆನ್ಸ್ ಬದಲಾವಣೆಗಳಿಂದ ಇನ್ನು ಮುಂದೆ ಕಸ್ಟಮರ್ ಕಾಯುವಂತಹ ಅವಶ್ಯಕತೆ ಇರುವುದಿಲ್ಲ. ಅವರು ಚೆಕ್ ಅನ್ನ ಪ್ರೊಡ್ಯೂಸ್ ಮಾಡಿದಂತಹ ಅದೇ ದಿನ ತಮ್ಮ ಅಕೌಂಟ್ಗೆ ಹಣವನ್ನ ಪಡೆಯಬಹುದು. ಸೊ ಹಾಗಾಗಿ ಫ್ರೆಂಡ್ಸ್, ಇನ್ನು ಮುಂದೆ ನೀವು ಒಂದೇ ದಿನದಲ್ಲಿ ನಿಮ್ಮ Bank ಅಕೌಂಟ್ಗೆ ಹಣವನ್ನ ಪಡೆಯಬಹುದು. ಸೊ ಇನ್ನು ಮುಂದೆ ಈ ಮುಂಚೆ ಇದ್ದಂತಹ 3 to 4 days waiting ಪೀರಿಯಡ್ಗೆ ನೀವು ಗುಡ್ ಬೈ ಹೇಳಲೇಬೇಕು. ಓಕೆ ಫ್ರೆಂಡ್ಸ್, ಚೆಕ್ ಕ್ಲಿಯರೆನ್ಸ್ಗಳಿಗೆ ಸಂಬಂಧಪಟ್ಟಂತೆ RBI introduce ಮಾಡುತ್ತಿರುವಂತಹ ಹೊಸ ಸಿಸ್ಟಮ್ ಬಗೆಗಿನ ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತೀನಿ. ಈ ವಿಡಿಯೋ ಬಗೆಗಿನ ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮೀಟ್ ಆಗೋಣ. Thank you for watching. ನಮಸ್ಕಾರ.